ದರ್ಶನ್ ಸರ್ ಯು ನೀವು ಯಾವಾಗಲೂ ಹೇಳ್ತೀರಾ ಬಿರಾದರ್ ನೋಡಿ ನಾನು ಆ ಆ ಪಾತ್ರ ನನಗೆ ಬರಬೇಕು ಅದೆಲ್ಲ ಮಾಸ್ ಹೀರೋ ದರ್ಟಿಸ್ಟ್ ಇನ್ ಹೆಮ್ ಕಲಾವಿದರಾಗಿ ನಿಮ್ಗೆ ಈ ರೋಲ್ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ತಂತ ಅಂತ ಹೇಳಕ್ಕೆ ಒಂದೇನಂದ್ರೆ ಯಾವತ್ತು ಹಸು ಹಸು ತಾನೇ ಇರುತ್ತೆ ಅಮ್ಮ ಬೆಳಿಗ್ಗೆ ತಿಂಡಿ ತಿಂತಿರ್ತೀವ ಅಂಬಿ ಮಧ್ಯಾಹ್ನ ರಾತ್ರಿ ಬಿಟ್ಬಿಡ್ತೀವಮ್ಮ ಅದ್ರ ಮಧ್ಯದಲ್ಲಿ ಸ್ನಾಕ್ಸ್ ಕೊಟ್ಟರು ತಿಂತೀವಿ ಅಮ್ಮ ಸೊ ಆ ಥರ ಏನೇ ಆದರೂ ನನಗೇ ಬೇಕು ಅಂತಲೇ ಅದು ಏನು ಮಾಡೋಕ್ಕಾಗಲ್ಲ ಒಂಥರ ಒಳಗಡೆ ಅದೊಂದು ಏನು ಅರ್ಜನ ಅರ್ಜಕ್ಕಲ್ಲ ಅದೊಂಥರ ಹಸುವೆ ಅದು ಅಯ್ಯೋ ಅಲ್ಲಿಗೆ ಹೋಗ್ಬಿಡ್ತಲ್ಲ ಅಯ್ಯೋ ಇಲ್ಲಿಗೆ ಇಲ್ಲಿಗೋಗ್ಬಿಡ್ತಲ್ಲ ಅದು ಒಳಗಡೆ ಅಷ್ಟೇ ಬಟ್ ಅವ್ರು ಮಾಡ್ಬೇಕಾದ್ರೆ ಖುಷಿ ಆಗೋದಲ್ಲಮ್ಮ ಸೊ ಹಂಗೆ ನಾವು ನಮ್ಮ ತಾತ ಮಾಡಿರೋದಮ್ಮ ಇದೆಲ್ಲ ಇಲ್ಲ ಇಲ್ಲಮ್ಮ ಸಿ ಆ್ಯಕ್ಚುಲಿ ಒಂದು ಸಿಮ್ ನಾನು ಅದನ್ನೇ ಇವತ್ತು ಸಕ್ಸಸ್ ಮೀಟ್ ಅಂದ ತಕ್ಷಣ ನಾವೆಲ್ಲ ಕಾಲರ್ ಎತ್ಕೊಂಡಾಗ ಗೆದ್ದವಮ್ಮ ಇಲ್ಲ ಇಲ್ಲ ತಪ್ಪದು ಏನಕ್ಕೆ ಸಿನಿಮಾ ಯಾರದೇ ಆಗಲಿ ಅದು ದರ್ಶನ್ ದಾಬರ್ ಇನ್ನೊಬ್ಬರು ಮತ್ತೊಂದು ಮಗದೊಂದು ಯಾವುದೇ ಆಗಲಿ ಏನಕ್ಕೆ ಸಕ್ಸಸ್ ಕಾಯ್ತೀವಿ ಅಂತ ಅನ್ನೋದು ಒಂದೇ ಒಂದು ಉದಾ ಉದಾಹರಣೆಗೆ ಕೊಟ್ಬಿಡ್ತೀನಿ ಈಗ ನೀವು ಹೇಳ್ತಾ ಇದ್ರ ಸೂಪರ್ ಡೂಪರ್ ಎಸ್ ಗುಡ್ ಯಾ ಆಫ್ಕೋರ್ಸ್ ಒಂದು ಸಿನಿಮಾ ಕನ್ನಡ ಸಿನಿಮಾ ಸಕ್ಸಸ್ ಆದರೆ ಒಂದಷ್ಟು ಸಿನಿಮಾಗಳು ನಿಂತಿರುತ್ತೆ ಫೈನಾನ್ಷಿಯಲ್ ಇಲ್ದಂಗೆ ಥಿಯೇಟ್ರಲ್ಲಿ ಒಂದು ವಾರ ಒಂದತ್ರ ದುಡ್ಡು ಓಡಾಡುತ್ತೆ ಅವ್ನು ಯಾರೋ ಫ್ರೆಂಡ್ ಹೇಳಿರ್ತಾನೆ ತಡಿಯೋ ಈ ಸಿನಿಮಾ ನೀನು ಕಾಸು ಕೊಡ್ತೀನಿ ಸಪ್ಪ ಮುಗಿಸ್ಕೊಳ್ಳೋ ಅಂತೇಳಿ ಇದಕ್ಕೆ ಸಕ್ಸಸ್ ಕಾಯೋದು ನಾವು ಅಷ್ಟೇ ಸಕ್ಸಸ್ ಬಂದ ತಕ್ಷಣ ನಾವೇನೋ ನಮ್ಮ ರೆಮೆಂಡೇಶನಲ್ಲಿ ಏನೋ ಹೈಪ್ ಮಾಡಿಬಿಡ್ತೀವಿ ಇನ್ನೋ ಅದೇ ರೆಮಂಡೇಶನ್ನೇ ಸಕ್ಸಸ್ ಬಂದ ತಕ್ಷಣ ಹೀಗಬಾರ್ದು ಇಲ್ಲ ಕುಗ್ಬಾರ್ದು ಬಟ್ ಒಂದು ಸಕ್ಸಸ್ ಒಂದು ಇಂಡಸ್ಟ್ರಿನ ಮುಂದಕ್ಕೆ ಕರ್ಕೊಂಡು ಅಷ್ಟೇ ಕೇಳೋದು ನಾವುಗಳು ಇದನ್ನು ನಮ್ಮ ಕರ್ನಾಟಕ ಜನತೆ ಹೊತ್ತು ಕೊಟ್ಟಿದ್ದಾರೆ ಈಗ ನೋಡ್ರಿ ಆ್ಯಕ್ಚುಲಿ ಎಷ್ಟು ಸಿನಿಮಾಗಳು ಸ್ಟಾರ್ಟ್ ಆಗ್ತದೆ ಈಗ ಅಂತ ಪಾಪ ಎಷ್ಟೊಂದು ಆ್ಯಕ್ಚುಲಿ ಫೈನಾನ್ಷಿಯಲಿ ನಿಂತಿರೋ ಸಿನಿಮಾಗಳು ಈಗ ಎದಳ್ತವೆ ಎದಳ್ಬೇಕದು ಹಂಗೆ ಬಂದಾಗಲೇ ನಾವೆಲ್ಲ ಹೋಗ್ತಾ ಇರೋದು ಅದಕ್ಕೆ ಇಟ್ಸ್ ನಾಟ್ ಎನ್ ಒನ್ ಮ್ಯಾನ್ ಶೋ ಅಂತ ಹೇಳ್ತೀನಿ